ಚಪ್ಪಾಳೆ ಬರ್ಬೇಕೀಗ.
ನಮ್ಮಲ್ಲಿ ಕೂತೆ ಮದುವೆ.
ನಿಜವಾಗ್ಲೂ ಇವರಿಬ್ರು ನೋಡಿದ್ರೆ ಅದೇ ಮದುವೆ ನಿಜವಾದ ಅರ್ಥ ಏನು ಅನ್ನೋದು ನನಗೂ ಕೂಡ ಚೆನ್ನಾಗಿ ಗೊತ್ತಾಗ್ತಾ ಇದೆ ಇವತ್ತು. ಒಬ್ರಿಗೊಬ್ಬರಿಗೆ ಗಂಡಂಗೆ ಹೆಂಡತಿ, ಹೆಂಡತಿ ಗಂಡ ಸಪೋರ್ಟ್ ಮಾಡಿಕೊಂಡು, ಹಾಗೆ ತಾವಿಬ್ಬರಷ್ಟೇ ಪ್ರಶಸ್ತಿಯನ್ನ ಪಡ್ಕೊಂಡು ಸುಮ್ಮನಾಗಬಾರ್ದು, ಪ್ರತಿಯೊಬ್ಬರಿಗೂ ಆ ವೇದಿಕೆ ಸಲ್ಬೇಕು ಅನ್ನೋ ಕಾರಣಕ್ಕೆ ಇವತ್ತು ಪ್ರತಿಯೊಬ್ಬ ಟೆಕ್ನಿಷಿಯನ್ನು ಕರೆದು ಪ್ರತಿಯೊಬ್ಬ ಆರ್ಟಿಸ್ಟ್ಗಳನ್ನ.
ಅಂತಾನೆ ನಾವು ಮಾಡ್ತೀವಿ. ರಿಸಲ್ಟ್ ಆಮೇಲೆ ಅದು ಫಸ್ಟೇ ನಮ್ಗೆ ಯಾವುದು ಏನು ಗೊತ್ತಾಗೋದಿಲ್ಲ. ಎಲ್ಲ ಟೀಮ್ ವರ್ಕಲ್ಲಿ ಬಿಲೀವ್ ಮಾಡೋಳು ನಾನು. ಆ್ಯಂಡ್ ಮೂವಿ ಇಂಡಸ್ಟ್ರಿಗೆ ಹೇಗೆ ಬಂದೆ ಅಂತ ಎಲ್ರದ್ದೊಂದು ಕ್ವೆಶನ್ ಇರುತ್ತೆ, ಅಥವಾ ನೀವು ಆಮೇಲೆ ಕ್ವೆಶನ್ ಮಾಡ್ತೀರಾ ಅಥವಾ ನಾನೇ ಇವಾಗ ಎಲ್ಲ ಆನ್ಸರ್ ಮಾಡಬೇಕಾ ನಂಗೆ ಗೊತ್ತಿಲ್ಲ ಯಾವ ಥರ ಅಂತ. ಆ್ಯಕ್ಚುಲಿ ಪ್ರಕಾಶ್ ಕಾರ್ಯಪ್ಪ ನಮ್ಮ ಹಸ್ಬೆಂಡ್ ಅವರು ಫಸ್ಟು ಇದ್ದಿದ್ದು ಮೂವಿ ಅಂದರೆ ಸೀರಿಯಲ್ಸ್ ಎಲ್ಲ AT Raghu ಅವ್ರ ಅಂಡರ್ ಅವರು ಅವರ ಇದರಲ್ಲಿ ವರ್ಕ್ ಮಾಡಿದ್ದಾರೆ. ಸೊ ಅವಾಗ ನಾನು ಅವ್ರ ಜೊತೆ ಶೂಟಿಂಗ್ ಅದು ಇದು ನೋಡೋಕೆ ಹೋಗ್ತಾ ಇದ್ದೆ ಅಷ್ಟೇ. ಅವರೇ ನನಗೆ ನನ್ನ ಪ್ರೊಡಕ್ಷನ್ಗೂ ಅವರೇನೆ ನನ್ನನ್ನು ಪ್ರೊಡಕ್ಷನ್ ಮಾಡು ಅಂತ ಇದು ಮಾಡಿದ್ದು. ಅವರೇ ನಾನು ಮಾಡಿದ ಮೂವಿಗಳಿಗೆ ಅವ್ರು ಡೈರೆಕ್ಷನ್ ಮಾಡಿದ್ದಾರೆ ಪ್ರೊಡಕ್ಷನಲ್ಲಿ. ಅವ್ರ ಜೊತೆ ನಾನು ಶೂಟಿಂಗ್ ಟೈಮಲ್ಲೆಲ್ಲ ಹೋಗ್ತಿದ್ದೆ, ಏನು ನಡೆಯುತ್ತೆ ಹೇಗೆ ನಡೆಯುತ್ತೆ ಈ ಥರದ್ದೆಲ್ಲ ತಿಳ್ಕೊತಾ ಇದ್ದೆ. ಡೈರೆಕ್ಷನ್ ಬಗ್ಗೆ ಆ ಥರ ಏನು ಐಡಿಯಾ ಇರಲಿಲ್ಲ, ಬರಬೇಕು ಲೈನಿಗೆ ಆ ಥರದ್ದೇನು ಇರಲಿಲ್ಲ. ಅದು ನೋಡ್ತಾ ನೋಡ್ತಾ ಮಂತು ಡಿಸ್ಕಸ್ ಮಾಡ್ತಿದ್ವಿ, ತುಂಬ ಡಿಸ್ಕಷನ್ ನಡೀತಾ ಇತ್ತು ಮನೆಯಲ್ಲಿ. ನಾನು ಮೂವಿ ಡೈರೆಕ್ಷನ್ ಇಲ್ಲ ಅಂದ್ರೂ ತುಂಬ ಅವ್ರು ಮಾಡೋ ಡೈರೆಕ್ಷನ್ ಬಗ್ಗೆ, ಅವ್ರ ಸ್ಟೋರಿ ಬಗ್ಗೆ, ಯಾವುದೇ ಮೂವಿ ಇದು ನಾವು ತುಂಬ ಓಪನ್ ಆಗಿ ಡಿಸ್ಕಷನ್ ಮಾಡ್ತೀವಿ. ಒಂದು ವಿಷಯ ಏನಂದರೆ, ನಾನು ಇರೋದು ಮಡಿಕೇರಿ ಆದರೂ ವರ್ಕಿಂಗ್ ಬೆಂಗಳೂರು, ವಿಧಾನಪುರ ವರ್ಕ್ ಮಾಡ್ತಾ ಇದ್ದೀನಿ. 20 ಇಯರ್ಸಿಂದ ಒಂದೇ ಕಂಪ್ನಿ, ಅಕೌಂಟ್ಸ್ ಮ್ಯಾನೇಜರು, ಆಡಿಟಿಂಗ್ ಮಾಡ್ತೀನಿ. ನಾವು ಜರ್ನಿ ಇರುತ್ತೆ, 1 ವೀಕ್ ಬೆಂಗಳೂರಲ್ಲಿ ಇರ್ತೀನಿ, ಬಾಕಿ ಕೂರ್ಗು. ಹೋಗೋ ಬರುವಾಗೆಲ್ಲ ನಮ್ದು ಏನು 5-6 ಅವರ್ ಜರ್ನಿನಲ್ಲಿ ಮೂವಿ ಬಗ್ಗೆನೇ ಡಿಸ್ಕಷನ್ಸ್ ಇರುತ್ತೆ. ಯಾವ ಮೂವಿ ಹೇಗಾಯಿತು ಏನಾಯಿತು, ಒಳ್ಳೊಳ್ಳೆ ಮೂವಿ ಬಗ್ಗೆ ಡಿಸ್ಕಷನ್ ಇರುತ್ತೆ, ನಮ್ದೇನೋ ಸ್ಟೋರಿ ಇದ್ರೆ ಅದ್ರ ಬಗ್ಗೆ ಡಿಸ್ಕಷನ್ ಇರುತ್ತೆ, ಈ ಥರ ನಡೀತಾ ಇರುತ್ತೆ. ಇವರ ಒಂದು ಸಪೋರ್ಟಿಂದಲೇ ನಾನು ಇವತ್ತು ಇಂಡಸ್ಟ್ರಿಗೆ ಬಂದು ಈ ಲೆವೆಲಿಗೆ ನಿಂತಿರೋದು ಕೂಡ. ಆಮೇಲೆ ಪ್ರೊಡಕ್ಷನ್ ಆದಮೇಲೆ ಡೈರೆಕ್ಷನ್ ಕೂಡ ಅಷ್ಟೇ. ನನಗೆ ಡೈರೆಕ್ಷನ್ ಅಂದರೆ ನಂಗೆ ಗೊತ್ತು ಅದು ತುಂಬ ರೆಸ್ಪಾನ್ಸಿಬಿಲಿಟಿ ಜಾಬ್ ಅಂತ. ಹಾಗಾಗ್ಬಿಟ್ಟು ಸ್ವಲ್ಪ ಹೆದರಿದ್ದು ಕೂಡ ಇದೆ. ಬಟ್ ರಂಗಪ್ರವೇಶ ಟೈಮಲ್ಲಿ ಅವರು ನಂಗೆ ಹೇಳಿದರು ನೀನು ಮಾಡು ಅಂತ ಹೇಳಿ. ಸೊ ಸರಿ ಅಂತ ಹೇಳಿ ಸ್ಟಾರ್ಟ್ ಏನೋ ಮಾಡಿದೆ. ಬಟ್ ಯಾವಾಗ ಸುಮನ್ ನಗರ್ಕರ್ ಮ್ಯಾಮ್ ಎಲ್ಲ ಇದ್ದಾರೆ ಅಂತ ಅಂದಾಗ MD Kaushik sir ಅವರೆಲ್ಲ ಇದ್ದರು, ಒಂಥರ ಭಯ ಆಗಿದ್ದಂತೂ ನಿಜಾನೇ. ಬಟ್ ಅಲ್ಲಿ ಹೋದ್ಮೇಲೆ ಸುಮನ್ ಮ್ಯಾಮ್ ನಂಗೆ ಹೇಳ್ತಾ ಇದ್ರು, ನಿಂಗೆ ಹೆಂಗೆ ಬೇಕು ಏನು ಬೇಕು ನಂಗೆ ಓಪನ್ ಆಗಿ ಹೇಳು, ನಿಂಗೆ ಏನೇ ಅನ್ಸಿದ್ರು ಹೇಳು, ಏನು ಅನ್ಕೊಂಬೇಡ, ನಾವು ಸೀನಿಯರ್ ಆರ್ಟಿಸ್ಟ್ ಅಥವಾ ಅದು ಇದು ಏನು ಅನ್ಕೊಂಬೇಡ, ನಿಂಗೆ ಏನಿದ್ರು ಓಪನ್ ಆಗಿ ಹೇಳು ಅಂತ. ಅವಾಗ ನನಗೆ ಸ್ವಲ್ಪ ಕಂಫರ್ಟೇಬಲ್ ಫೀಲ್ ಆಯಿತು. ಅವರು ನಾನು ಏನೇ ಹೇಳಿದ್ರು ಕೂಡ ಅದನ್ನ ಈವನ್ ನಿನ್ಗೆ 5 ಸಲ 4 ಸಲ ಸರಿ ಹೋಗಿಲ್ಲ ಅಂದ್ರೆ ಮತ್ತೆ ಮತ್ತೆ ಹೇಳು ಅಂತಾನೆ ನಾವು ಮಾಡ್ತೀವಿ ಅಂತಾನೆ ಹೇಳೋರು. ಸೊ ಅಲ್ಲಿ ಕಂಫರ್ಟ್ ಒಂದು ಸ್ವಲ್ಪ ಫೀಲ್ ಆಗಿದ್ದು ನನಗೆ ಅವರಿಂದ ಕೂಡ. ಮತ್ತೆ ಟೀಮ್ ಕೂಡ ತುಂಬ ಒಳ್ಳೆ ಕಂಫರ್ಟ್ ಫೀಲ್ ಕೊಟ್ಟಿತ್ತು ನನಗೆ.
ಮೂವಿ ಮುಗ್ದಾಗ ಅವರು ನಂಗೊಂದು ಮಾತು ಹೇಳಿದ್ರು, ಇದೇ ನಿಲ್ಲಿಸ್ಬಿಡ್ಬೇಡ, ಇದು ಫಸ್ಟ್ ನಿಜಾನೇ ನಿಂದು, ಬಟ್ ಇದ್ರಲ್ಲಿ ನಿಲ್ಲಿಸ್ಬೇಡ ನೀನು, ನಿಂಗೆ ತುಂಬ ಇಂಟ್ರೆಸ್ಟ್ ಇದ್ದಂಗೆ ಒಂಥರ ಕ್ರಿಯೇಟಿವಿಟಿ ಇದೆ ನಿನ್ನಲ್ಲಿ, ಮುಂದೆ ಮಾಡ್ಕೊಂಡು ಹೋಗು, ನಿಲ್ಲಿಸ್ಬೇಡ ಅಂತ ಒಂದು ಮಾತು ಹೇಳಿದ್ರು ಲಾಸ್ಟ್ ಎಂಡಲ್ಲಿ ಅವರು. ಈಗ ಅದು ನೆನೆಸ್ಕೊಂತೀನಿ ನಾನು, ಅವ್ರ ಮಾತು ನನಗೆ ಒಂಥರ ಮೋಟಿವೇಶನ್ ಥರ ಅನಿಸಿದ್ದು ನಿಜನೇ, ಇಲ್ಲ ನಾನು ನಿಲ್ಲಿಸಬಾರ್ದು, ಮುಂದೆ ಮಾಡಬೇಕು ಅಂತ ಕೂಡ. Because busy life ಇದೆ ನಂದು, ಮನೆ, ಮಕ್ಕಳು, ಆಫೀಸು, ಇದ್ರ ಮಧ್ಯ ಮೂವಿ ಅಂದಾಗ not A easy ಇಲ್ಲ, ತುಂಬ ಟೈಮ್ ತುಂಬ ಬೇಕಾಗುತ್ತೆ, ಜರ್ನಿಗಳು ತುಂಬಾ ಇದಿದೆ. ಇದು ನನ್ನ ಮೂವಿ ಜರ್ನಿ. ಆದರೆ ಇನ್ನು ಇವಾಗ ಕಂದೀಲು ವಿಷಯಕ್ಕೆ ಬಂದರೆ, ಕಂದೀಲು ನಿಜವಾಗ್ಲೂ ತುಂಬ ತುಂಬ ಖುಷಿಯ ಒಂದು ವಿಚಾರ ಅದು. ಕಂದೀಲು ಕತೆ ಸೆಲೆಕ್ಷನ್ ಆಗಿದ್ದು ನಮ್ಮ ನಾಗೇಶ್ ಸರ್ದು. ನಾಗೇಶ್ ಸರ್ ನನಗೆ ರಂಗಪ್ರವೇಶ ಸೆಟ್ಟಲ್ಲಿ ಮೀಟ್ ಆಗಿದ್ದು ನಾವು. ಅವ್ರದ್ದು ಅನಾಮಿಕಾ ಅಂತ ಕಥಾ ಸಂಕಲನದಲ್ಲಿ ಹೆಣ ಅಂತ ಒಂದು ಕತೆ ಇತ್ತು, ಅದು ನೋಡಿ ಇಷ್ಟ ಆಯಿತು. ಆ್ಯಕ್ಚುಲಿ ಅವ್ರ ಪಾಪ ಅದನ್ನು ಅವರು ಇದು ಮಾಡಬೇಕು ಅಂತಲೇ ಇಟ್ಕೊಂಡಿದ್ದು, ತುಂಬ ವರ್ಷದಿಂದ ಅವರು ಟ್ರೈ ಮಾಡ್ತಾಯಿದ್ರು. ಮತ್ತು ನಾನು ಕೇಳಿದಾಗ ಅವರು ಓಕೆ ಮಾಡೋಣ ಮಾಡಿ ಅಂತ ಕೊಟ್ಟರು ಕೂಡ. ಆವಾಗಿಂದ ಸ್ಟಾರ್ಟ್ ಆಯಿತು ನಮ್ಮ ಆ್ಯಕ್ಚುಲಿ ಜರ್ನಿ. ಅದರಲ್ಲಿ ಕಂದೀಲು ಮೂವಿಗೆ ನೀವು ನಿಯರ್ ಬೈ 1 ಇಯರ್ ತೊಗೊಂಡಿದ್ದೀವಿ ನಾವು ಸ್ಕ್ರಿಪ್ಟ್ ರೆಡಿ ಮಾಡೋಕ್ಕೆ. ಒಂದೇನಾಗುತ್ತೆ ಅಂದರೆ ಅವ್ರದ್ದು ಕತೆ ಇತ್ತು, ಅದರಲ್ಲಿ ಒಂದು 50% ನಾವು ಅದನ್ನು ಹಾಗೆ ತೊಗೊಂಡು ಇನ್ನು 50% ಫುಲ್ ವರ್ಷ ಅದ್ರ ಬಗ್ಗೆ ಡಿಸ್ಕಷನ್ ಮಾಡಿದ್ದೀವಿ, ಹಿಂಗ ಹಂಗ ಹಿಂಗ ಹಂಗ ಅನ್ಕೊಂಡು. ನಾನು ಅವಾಗ ಅನ್ಕೊಂಡು ಒಂದು ಮೂವಿಗೆ ಎಷ್ಟೊಂದು ಇದಾಗತ್ತಲ್ವಾ ಅಂತ, ಒಂದು ಕರೆಕ್ಟಾಗಿ ಮೂವಿ ಬರಬೇಕು, ಒಂದು ಲೆವೆಲ್ಗೆ ರೀಚ್ ಆಗಬೇಕು ಅಂದರೆ ಅರ್ಜೆಂಟ್ ಅರ್ಜೆಂಟ್ ಅಥವಾ ಏನೋ ಒಂದು ಹೇಗೋ ಒಂದು ಅಂತ ಮಾಡ್ಲಿಕ್ಕೆ ಆಗೋದೇ ಇಲ್ಲ. ಪ್ರತಿಯೊಂದು ಪರ್ಫೆಕ್ಟಾಗಿ ನಾವು ಫಸ್ಟೇ ಪ್ಲಾನ್ ಮಾಡಬೇಕಾಗುತ್ತೆ. ನನ್ನ ಒಂದು ಸ್ಟೈಲ್ ಏನಂದರೆ 100% ಪೇಪರ್ ವರ್ಕ್ ಆದಮೇಲೆ ನಾನು ಶೂಟಿಂಗ್ ಹೋಗೋದು, ಆ ಥರದ್ದು 100% ಅನ್ನಿಸ್ಬೇಕು ಇದು ಎಲ್ಲ ಓಕೆ ಅಂತ ಪ್ರತಿಯೊಂದು ಪೇಪರ್ನಲ್ಲಿ ಬರಬೇಕು. ಡೈಲಾಗ್ಸ್ ಇರ್ಬೋದು, ಅದಕ್ಕಿರೋ ಮೆಟೀರಿಯಲ್ಸ್ ಇರ್ಬೋದು, ಜಾಗ ಎಲ್ಲಾನು. ನನಗೆ ಆ ವಿಷಯದಲ್ಲಿ ನನಗೆ ತುಂಬ ಏನಂದರೆ ನಾಗೇಶ್ ಸರ್, ಸ್ವಾಮಿ ಸರ್, ಅದು ಜಾಗ ಹುಡುಕೋದು, ಏರಿಯಾ ಯಾವ ಜಾಗದಲ್ಲಿ ಶೂಟ್ ಆಗಬೇಕು ಅನ್ನೋದಿರಲಿ, ಆರ್ಟಿಸ್ಟ್ ವಿಷಯದಲ್ಲಿರಲಿ, ಎಲ್ಲದರಲ್ಲೂ ತುಂಬ ಕೋಆಪ್ರೇಟ್ ಮಾಡಿ ನನ್ನ ಟೀಮ್. ನಾನು ನಿಜವಾಗ್ಲೂ ಹೇಳ್ತೀನಿ, ಇವತ್ತಿಲ್ಲಿ ಬಂದು ನ್ಯಾಷನಲ್ ಅವಾರ್ಡ್ ತಗೊಂಡು ನಿಮ್ಮ ಮುಂದೆ ಇವತ್ತೆಲ್ಲ ಹಿಂಗೆ ಪ್ರೆಸ್ ಮೀಟ್ ಕರೆದು ಕೂತಿದ್ದೀನಿ ಅಂದರೆ ಪೂರ್ತಿ ಟೀಮ್ ವರ್ಕ್ ಇದೆ ಇದರಲ್ಲಿ. ಎಲ್ಲ ಟೀಮ್, ಪೂರ್ತಿ ಟೀಮ್ಗೂ ನಾನು thank you ಹೇಳ್ತೀನಿ. ಶೂಟಿಂಗ್ ಸ್ಪಾಟಲ್ಲಿರ್ಬೋದು, ಊರು ಕೂಡ ಸ್ವಾಮಿ ಅವ್ರದ್ದು ಊರಲ್ಲಿ ನಾವು ಶೂಟ್ ಮಾಡಿದ್ವಿ, ಅಲ್ಲೂ ಕೂಡ ಊರಿನವ್ರು ಕೂಡ ನಾನು ನಿಜವಾಗ್ಲೂ ಗೋಗರದೊಡ್ಡಿ ಊರಿನವರಿಗೆ ಪಟ್ಟಾಳದಮ್ಮ ಟೆಂಪಲ್ ಇಲ್ಲಿಂದಲೇ ಅವರಿಗೆ ಧನ್ಯವಾದ ಹೇಳ್ತೀನಿ. ಒಂದಿಷ್ಟು ಪ್ರಾಬ್ಲಮ್ ಆಗ್ದಂಗೆ ನಮಗೆಲ್ಲ ಮುಗಿಸ್ಕೊಟ್ಟಿದ್ದಾರೆ, ಎಲ್ಲದರಲ್ಲೂ ಪಾಸಿಟಿವ್ ಆಗೇ ಬಂತು ಕಂದೀಲು ನನಗೆ. ಸೊ ಅದು ಎಲ್ಲ ಆಗಿ ಇವಾಗ ಈ ಲೆವೆಲಿಗೆ ಬಂದು ಇಲ್ಲಿ ನಿಂತಿದ್ದೀವಿ. ಇನ್ನು ನ್ಯಾಷನಲ್ ಎಕ್ಸ್ಪೀರಿಯನ್ಸೇ ಬೇರೆ, ರಾಷ್ಟ್ರಪತಿಗಳ ಮುಂದೆ ಹೋಗ್ತೀವಿ, ಅಲ್ಲಿದೊಂದು ಯಾವ ಥರ ಏನು ಅನ್ನೋದೊಂದು. ಅದು ನ್ಯಾಷನಲ್ ಅವಾರ್ಡಲ್ಲಿ ಹೆಂಗಿರುತ್ತೆ ಅಂದರೆ ಒಂದಿನ ಮುಂಚೆ ನಮಗೆ ರಿಹರ್ಸಲ್ ಅಂತ ಕರೀತಾರೆ. ಸೇಮ್ ಪ್ರೊಸೀಜರ್, ಅವತ್ತು ಏನೇನು ಮಾಡ್ತಾರೋ ಪೂರ್ತಿ ಮಾಡಿಸ್ತಾರೆ ಒಂದಿನ ಮುಂಚೆ. ನಮಗೆ 23rd ಇದ್ದಿದ್ದು 22nd evening 3 o'clock ಕರ್ಕೊಂಡು ಹೋಗ್ತಾರೆ. ಎಲ್ಲ ಅರೇಂಜ್ಮೆಂಟ್ಸ್ ಅವ್ರದ್ದೇ ಇರುತ್ತೆ. ನ್ಯಾಷನಲ್ ಅವಾರ್ಡ್ ಬಂದಾಗ ಪೂರ್ತಿ ಅವ್ರದ್ದು, ಅದು ಎಲ್ಲರಿಗೂ ಗೊತ್ತಿರ್ಬೋದು. ಒಂದು ಫ್ಲೈಟಿಂದ ಹಿಡಿದು, ಹೋಟೆಲ್ ರೂಮಿಂದ ಹಿಡಿದು, ವೆಹಿಕಲಿಂದ ಹಿಡಿದು ಎಲ್ಲ ಅವ್ರದ್ದೇ ಇರುತ್ತೆ. ಅವ್ರು ಕರ್ಕೊಂಡು ಹೋಗ್ಬಿಟ್ಟು ನಮ್ಮ ಸೀಟ್ ಆಲ್ರೆಡಿ ರಿಸರ್ವ್ ಆಗಿರುತ್ತೆ, ನಮ್ಮ ನೇಮ್ಗಳೆಲ್ಲ ಬರೆದಿರ್ತಾರೆ. ಅಲ್ಲಿ ಕೂತ್ಬಿಟ್ಟು ಏನೇನು ನಡೆಯುತ್ತೆ ಅನ್ನೋದನ್ನ ಪೂರ್ತಿ ರಿಹರ್ಸಲ್ ಮಾಡಿಸ್ತಾರೆ. ಅಂದರೆ ಒಬ್ಬ ಪ್ರೆಸಿಡೆಂಟ್ ಬಂದಾಗ ಅವ್ರ ಮುಂದೆ ಹೆಂಗೆ ನಿಲ್ಲಬೇಕು, ಹೆಂಗೆ ಎಷ್ಟು ದೂರದಲ್ಲಿ ನಿಲ್ಲಬೇಕು, ಯಾವ ಥರ ಹೋಗಬೇಕು, ಯಾವ ಥರ ಬರಬೇಕು, ಬಂದು ಎಲ್ಲಿ ಹೆಂಗೆ ಕೂರಬೇಕು, ಸ್ಟ್ರೈಟಾಗಿ ಹಿಂಗೆ ಕೂತಿದೀವಿ ಅಂದ್ರೆ ಹಿಂಗೆ ಬಂದು ಕೂರಂಗಿರಲ್ಲ, ಒಂದು ರೌಂಡ್ ಹೊಡ್ಕೊಂಬಂದು ಯಾರು ಮುಂದೆನೂ ದಾಟಂಗಿಲ್ಲ ಅನ್ನೋ ಥರ ತುಂಬ ಅವ್ರದ್ದು ಒಂದು ಸಿಸ್ಟಮೆಟಿಕ್ ಇದೆ, ತುಂಬ ಚೆನ್ನಾಗಿದೆ ಮಾತ್ರ.
ಅದು ಫಸ್ಟ್ ಒಂದಿನ ರಿಹರ್ಸಲ್ ಎಲ್ಲ ನಮಗೆ ಮಾಡಿಸ್ತಾರೆ ಅಲ್ಲಿ. ಆಮೇಲೆ ಸೇಮ್ ಟೈಮ್ ರಿಹರ್ಸಲ್ 3-4 ಅವರ್ಸ್ ಮಾಡ್ತಾರೆ. ಸುಮ್ಮನೆ ರಿಹರ್ಸಲ್ ಅಂದ್ಬಿಟ್ಟು ಒಬ್ಬರನ್ನ ಕರೆದು ಹೇಳಲ್ಲ, ಪ್ರತಿಯೊಬ್ಬರು ನಮ್ಮನ್ನು ಕೂಡ ಇವ್ರನ್ನು ಕೂಡ ಎಲ್ಲರೂ ಅಲ್ಲಿದ್ದ 40 ಜನ ಏನು ಅವಾರ್ಡೀಸ್ ಇದ್ರು ಪ್ರತಿಯೊಬ್ರು ಬರಲೇಬೇಕು. ರೌಂಡ್ ಬಂದು ಅದೇನಿದೆ ಪ್ರೊಸೀಜರು, ದ್ರೌಪದಿ ಮುರ್ಮು ಬದಲು ಬೇರೆಯವ್ರು ನಿಂತಿರ್ತಾರೆ, ಅವ್ರ ಹತ್ರ ಈಸ್ಕೊಬೇಕು, ಮತ್ತೆ ಅಲ್ಲೇ ಇದು ಮಾಡಬೇಕು, ಮತ್ತೆ ರೌಂಡ್ ಈ ಥರ ನೀಟಾಗಿ ಎಲ್ಲ ಅರೇಂಜ್ ಮಾಡಿದ್ರು. ಹೊಸ ಎಕ್ಸ್ಪೀರಿಯನ್ಸು, ತುಂಬ ಖುಷಿ ಆಯಿತು. ಅಲ್ಲಿ ತನಕ ತಲುಪಿದ್ದೀವಿ ಅನ್ನೋ ಖುಷಿ ತುಂಬಾನೇ ಇದೆ. ಒಂಥರ ಎಕ್ಸೈಟ್ಮೆಂಟು ಎಲ್ಲ ನ್ಯಾಷನಲ್ ಅವಾರ್ಡ್ ತಗೊಂಡಿದ್ದು ಮೂಮೆಂಟ್ ತುಂಬ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಇವಾಗಲೂ ಕೂಡ ಅಷ್ಟೇ, ನನ್ನ ಟೀಮೆಲ್ಲ ಬಂದಿದೆ, ಅವ್ರನ್ನೆಲ್ಲ ಜೊತೆ ನಾನು ಈಗ ಶೇರ್ ಮಾಡ್ಕೊತಾ ಇದ್ದೀನಲ್ಲ, ಅದು ಇನ್ನೂ ತುಂಬ ಖುಷಿ ಇದೆ. Thank you.
ಎಲ್ರಿಗೂ ನನ್ನ ಹೃದಯಪೂರ್ವಕ ನಮಸ್ಕಾರ. ನ್ಯಾಷನಲ್ ಅವಾರ್ಡ್ ವಿಷಯದಲ್ಲಿ ಇವತ್ತು ಮುಂದೆ ಕೂತಿದ್ದೀವಿ. ನೀವೇನು ಪ್ರಶ್ನೆ ಕೇಳ್ತೀರಾ ಅನ್ನುವಂಥದ್ದೇ ಒಂದು ಭಯ ದೊಡ್ಡದಾಗಿದೆ. ನಾವಿಬ್ಬರು 2016ರಿಂದ ಸಿನಿಮಾ ರಂಗಕ್ಕೆ ಬಂದ್ವಿ. ನಾನು ಅದಕ್ಕಿಂತ ಮೊದಲು ನಾನು ಇಂಟರ್ನ್ಯಾಷನಲ್ ಫಿಲ್ಮ್ ಫೆಸ್ಟಿವಲ್ ತುಂಬ ಅಟೆಂಡ್ ಮಾಡ್ತಾ ಇದ್ದೆ. ನನ್ನ ಟೇಸ್ಟ್ ಬಂದು ಫೆಸ್ಟಿವಲ್ ಸಿನಿಮಾ ಮಾಡೋ ಟೇಸ್ಟ್ ನಂದು. ನಾನು ಡೈರೆಕ್ಟರ್ ಆದಾಗ ಇವ್ರು ಪ್ರೊಡ್ಯೂಸರ್ ಆಗ್ತಾರೆ, ಇವ್ರು ಪ್ರೊಡ್ಯೂಸರ್ ಆದಾಗ ನಾನು ಡೈರೆಕ್ಟರ್ ಆಗ್ತೀನಿ. ಕತೆಗಳು ಇಬ್ಬರು ಸೇರಿ ಚರ್ಚೆ ಮಾಡ್ತೀವಿ. ಇವ್ರು ಮಾತಾಡಿದ್ದಾರೆ. ನಮಗೆ ಒಂದು 5 ಅವರ್ಸ್ ಮಡಿಕೇರಿಯಿಂದ ಬೆಂಗಳೂರು, ಬೆಂಗಳೂರಿಂದ ಮಡಿಕೇರಿಗೆ ಹೋದಾಗ ನಮ್ಗೆ ಏನಾದರೂ ಒಂದು ಥರ್ಡ್ ತಗೊಂಡೆ ಅಂದರೆ ಅದ್ರ ಬಗ್ಗೆ ಡಿಸ್ಕಸ್ ಮಾಡ್ಕೊಂಡು ಹೋಗ್ತೀವಿ. ಎಲ್ಲೋ ಒಂದು ಕಡೆ ಕಚ್ಕೊಳ್ತದೆ, ಪುನಃ ಮರೆ ಆಗುತ್ತೆ, ಪುನಃ ಬರುತ್ತೆ, ಏನೋ ಒಂದು ಶುರು ಮಾಡ್ಕೊಳ್ತೀವಿ. ನಾವು ಇದರವರೆಗೆ ಇಬ್ಬರು ಸೇರಿಕೊಂಡು ಒಂದು 18 ಸಿನಿಮಾ ಮಾಡಿದ್ದೀವಿ, ಒಂದು ಡಾಕ್ಯುಮೆಂಟ್ರಿ ಮಾಡಿದ್ದೀವಿ. ನನ್ನ ಎಲ್ಲ ಬಹುತೇಕ ಸಿನಿಮಾಗಳು ಇಂಟರ್ನ್ಯಾಷನಲ್ ಫೆಸ್ಟಿವಲಲ್ಲಿ ಸೆಲೆಕ್ಷನ್ ಆದಂಥ ಸಿನಿಮಾಗಳು. ಇಲ್ಲಿ ನನ್ನನ್ನು ಇಂಟರ್ನ್ಯಾಷನಲ್ ಫೆಸ್ಟಿವಲ್ ಡೈರೆಕ್ಟರ್ ಅಂತಲೇ ಕರೀತಾರೆ ಸುಮಾರಿಗೆ ಬೆಂಗಳೂರಲ್ಲಿ. ನಾನು ಆರ್ಟ್ ಮೂವಿ ಮಾಡ್ತೀನಿ. ನಾನು ಆರ್ಟ್ ಮೂವಿ ಮೇಲೆ ತುಂಬ ಜಾಸ್ತಿ ನಂಬಿಕೆ ಇಡ್ತೀನಿ. ನಾನು ex service man, army retired ಆಗಿ 2000 ಬಂದ ಮೇಲೆ ನಾನು ಇದೊಂದು ಪ್ಯಾಷನೆಟ್ ಆಗಿ ನಮ್ಮ ಕೊಡಗು ಜನಾಂಗಕ್ಕೆ, ಕೊಡವರಿಗೆ, ಅಂದರೆ ನಮ್ಮಲ್ಲಿ ಆಗೋದೇ ತುಂಬ ಕಮ್ಮಿ ಸಿನಿಮಾಗಳು. ನಾನು ಪ್ಯಾಷನೆಟ್ ಆಗಿ ನನ್ನ ಕೊಡವ ಭಾಷೆಯ ಸಿನಿಮಾಗಳನ್ನು ನಾನು ಮಾಡೋಕ್ಕೆ ತೊಡಗಿದ್ದೆ. 6 ಸಿನಿಮಾ ಮಾಡಿದ್ದೀನಿ. 53 ವರ್ಷದ ಹಿಸ್ಟ್ರಿಯಲ್ಲಿ, ಕೊಡವ ಇಂಡಸ್ಟ್ರಿಯ ಹಿಸ್ಟ್ರಿಯಲ್ಲಿ 31 ಸಿನಿಮಾ ಆಗಿದೆ. ಅದರಲ್ಲಿ ನಾವು ಇಬ್ಬರು ಸೇರಿಕೊಂಡು 6 ಸಿನಿಮಾ, ಒಂದು ಡಾಕ್ಯುಮೆಂಟ್ರಿ ಮಾಡಿದ್ದೀವಿ ನಾವು. ಈ ಸಿನಿಮಾ ಕತೆ ಏನೋ ತುಂಬ ನಮಗೆ ಖುಷಿ ಆಯಿತು. ಕಾರಣ ಏನಂದರೆ, ನನ್ನ ಎಲ್ಲ ಸಿನಿಮಾಗಳಲ್ಲಿ ಫಸ್ಟಿಗೆ ಹೆಣ ಬೀಳುತ್ತೆ, ಆಮೇಲೆ ಶುರು ಆಗುತ್ತೆ ಕತೆ. ಅದೇ ಥರ ಇವರು ಕತೆ ಹೆಣ ಅಂತ ಹೇಳಿದಾಗ ನಾನು ಟಕ್ಕಂತ ಕಚ್ಕಂತ ತಗೊಂಡೆ. ಯಾಕಂದರೆ ನನ್ನ ಇದಿದೆಯಪ್ಪ, ಕತೆ ಶುರು ಆಗೋದೇ ಒಬ್ಬ ಸತ್ ಮೇಲೆ, ಇಲ್ಲದಿದ್ದರೆ ಫುಲ್ಲು ಎಳೆದು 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 ಲಾಸ್ಟಿಗೆ ಸಾಯ್ತಾನೆ ಅಂದರೆ ಸರಿಯಾಗಲ್ಲ. ಫಸ್ಟಿಗೆ ಹೆಣ ಬೀಳಬೇಕು, ಆಮೇಲೆ ಕತೆ ಹೋಗಬೇಕು ಅಂತೇಳಿ ಆ ಥರ ಕತೆ ತಗೊಂಡು ಅದನ್ನು ತುಂಬ ನಾವು ಚೇಂಜ್ ಮಾಡಿದ್ವಿ. ಬೇರೆಯವ್ರ ಹತ್ರ ಇತ್ತು ಅದು, ಪಾಪ ಅವ್ರು ಇಸ್ಕೊಂಡು ಹೋಗಿದ್ರು ಬೇರೆಯವರೊಬ್ಬರು, ನಾನು ಜಬರ್ದಸ್ತಿ ಮಾಡ್ಕೊಂಡು ಇಸ್ಕೊಂಡೆ. ಕತೆ ನಿಜವಾಗ್ಲೂ ತುಂಬ ಅದು ನಾವು ಚೇಂಜ್ ಮಾಡಿರ್ಬೋದು. ಅದರಲ್ಲೂ ಅವರ ಹೆಣ ಅಂದರೆ ವ್ಯವಸ್ಥೆಯ ಬಗ್ಗೆ ಅವರು ಬರೆದಿದ್ರು. ವ್ಯವಸ್ಥೆ, ಈಗಿನ ಸಮಾಜದ ವ್ಯವಸ್ಥೆಯ ಬಗ್ಗೆ ಬರೆದಿದ್ದು. ನಾವು ಇದನ್ನ ವ್ಯವಸ್ಥೆ ಜೊತೆ ಬೇರೆ ಇನ್ನೆರಡು ಟ್ರ್ಯಾಕ್ ಹಾಕಿದಾಗ 3 ಟ್ರ್ಯಾಕಲ್ಲಿ ಸಿನಿಮಾ ಹೋಯ್ತು.
ಆಮೇಲೆ ಶುರುವಾಯ್ತು ನಮಗೆ ಆರ್ಟಿಸ್ಟ್ಗಳು. ನಮಗೆ ಹೇಗೆ ಅಂದರೆ, ಈ ಸೀಬಂದ ಪಾತ್ರ ಇದ್ದಾರಲ್ಲ, ಅದೊಬ್ಬ ಗಂಜಾ ಕುಡಿದು ಹ್ಯಾಂಗ್ ಓವರ್ ಇದ್ದ ಥರ ಫೇಸ್ ಬೇಕಾಗಿತ್ತು. ಅಂದರೆ ನಟನೆ ಆ ಥರ ಮಾಡೋರು. ನಾವು ಎಲ್ಲ ನೋಡಿದಾಗ ತುಂಬ ಜನ ರಿಜೆಕ್ಟ್ ಆಗಿ ಕಾಂತಾರದಲ್ಲಿ ಅವರು ಒಂದು ಮಾಡಿರ್ತಾರೆ ಕ್ಯಾರೆಕ್ಟರ್. ಆ ಕ್ಯಾರೆಕ್ಟರ್ ಮೇಲೆ ತಲೆಯಲ್ಲಿ ಇಟ್ಕೊಂಡು ನಾವು ಮಾಡಿದ್ವಿ. ಪರ್ಫೆಕ್ಟಾಗಿ ಮಾಡಿದ್ದಾರೆ. ಭಾಷೆಯ ಕೊರತೆ ಇದ್ರೂ ಇವರು ಈ ರಾಮನಗರ ಸೈಡ್ ಭಾಷೆಯನ್ನು ತುಂಬ ಚೆನ್ನಾಗಿ ಅವರು ನಟನೆಯ ಜೊತೆಗೆ ಅವರು ಜೋಡಿಸ್ಕೊಂಡಿದ್ದಾರೆ. ಮತ್ತು ಮೇಡಮ್ ಇವರು ನಿಜವಾಗ್ಲೂ ಒಂದು ಒಳ್ಳೆ ಕ್ಯಾರೆಕ್ಟರ್ ಮಾಡಿದ್ದಾರೆ. ಅವ್ರನ್ನ ನೋಡಿದರೆ ಹಾಗೆ ಸ್ಮೈಲಲ್ಲಿ ಇದ್ದಾರೆ, ಆದರೆ ಸಿನಿಮಾದಲ್ಲಿ ನೋಡಬೇಕು ಅವ್ರನ್ನ ಯಾವ ಥರ ಇದೆ ಅಂತೇಳಿ. ಮಗಳ ಪಾತ್ರದಲ್ಲಿ ಖುಷಿ ಕಾವೇರಮ್ಮ ಕೊಡಗಿನಿಂದಲೇ ನಾವು ಆಯ್ಕೆ ಮಾಡ್ಕೊಂಡ್ವಿ. ಅವಳು ಒಂದು 4-5 ಸಿನಿಮಾಗಳಲ್ಲಿ ಆ್ಯಕ್ಟ್ ಮಾಡಿದ್ದಾರೆ, ಕನ್ನಡದಲ್ಲೂ ಕೊಡವದಲ್ಲೆಲ್ಲ ಮಾಡಿದ್ದಾರೆ. ರವಿ ತೇಜಸ್ ಇದಕ್ಕಿಂತ ಮೊದಲು ನನ್ನ ಒಂದು ಸಿನಿಮಾದಲ್ಲಿ ಮಾಡಿದರು ಅವರು, ಮೇಷ್ಟ್ರು ದೇವರು ಅಂತ ಹೇಳಿ ಒಂದು ಸಿನಿಮಾ ಮಾಡಿದ್ರು, ಅದರಲ್ಲಿ ನಟನೆ ಮಾಡಿದರು. ಹಾಗೆ ಅವರು ನಮ್ಮ ಜೊತೆ ಸೇರಿಕೊಂಡ್ರು. ಟೋಟಲಿ ಒಂದು ಇದು ಶೂಟಿಂಗ್ ಥರ ಇರಲಿಲ್ಲ, ನಾವೆಲ್ಲೋ ಟ್ರಿಪ್ ಹೋದ ಥರ ಇತ್ತು. ಊರಿನವರು, ಆಗ ಊರಿನ ಜನಾಂಗದವರು, ಅಲ್ಲಿ ಇರುವಂಥವರು, ಒಂದು ಶೂಟಿಂಗು ಅಂದರೆ ಸ್ವಾಮಿ ಒಳ್ಳೆ ಅಲ್ಲಿ ಜನರನ್ನು ಬಳಸ್ಕೊಂಡಿದ್ದಾರೆ. ಅವರ ನೇತೃತ್ವದಲ್ಲೇ ನಮಗೆ ಒಂದು ತುಂಬ ಸಹಾಯ ಆಯಿತು.
ಬಳಸ್ಕೊಳ್ಳಿಲ್ಲ, ಹೆಲ್ಪ್ ಮಾಡಿ.
ಹಾಂ, ತಪ್ಪ, ಕರೆಕ್ಟ್. ನಮ್ಮ ಕನ್ನಡ ಸ್ವಲ್ಪ ಹಂಗೇನೆ ಇರುತ್ತೆ, ಸ್ವಲ್ಪ ತಿದ್ದುಪಡಿ ಆಗುತ್ತೆ ಇದರಲ್ಲಿ. ಅದೇ ನಾಗೇಶ್ ಅವರು ನನಗೆ ತುಂಬ ಜೀವ ತುಂಬಿದ್ದಾರೆ, ಎಡಿಟಿಂಗ್ ಆಗಲಿ, ಸ್ಕ್ರಿಪ್ಟ್ ಆಗಲಿ, ಕತೆಗೆ ಎಲ್ಲದಕ್ಕೂ thank you. ಸಿನಿಮಾದಿಂದ ನಮಗೆ ಇಷ್ಟೇ, ನಾನು ಹೇಳೋಕ್ಕೆ ನಮಗೆ ಇಷ್ಟೇ ಸಾಧ್ಯ. ಇನ್ನೇನಾದರೂ ಪ್ರಶ್ನೆ ಕೇಳಿದ್ರೆ ನಾವು ಡೆಫಿನೆಟ್ಲಿ ಉತ್ತರ ಮಾಡ್ತೀವಿ. Thank you.
ನಮ್ಮ ಬಾಸ್ ಅಂತ ನಾನು ಡೈರೆಕ್ಟರ್ನ ಮೇಡಮ್ ಅಂತ ಯಾವತ್ತು ಕರೆದೆಲ್ಲ, ಬಾಸ್ ಅಂತಲೇ ಕರೆಯೋದು ನಾನು. ಅವರು ಅಷ್ಟೇ ಸಿನಿಮಾ ಮಾಡೋಕ್ಕೆ ತುಂಬ ಸಹಕಾರ ಮಾಡಿದ್ದಾರೆ ನಮಗೆ. ಹೇಗೆ ಬರಬೇಕು ಅನ್ನೋದೇ ಒಂದು ವರ್ಷ ನಾವು ಅದನ್ನು ಸ್ಕ್ರಿಪ್ಟ್ ಇಟ್ಕೊಂಡು ಒದ್ದಾಡಿದ್ದೀವಿ. ಸೆಟ್ ಆಗಲಿ, ಇಲ್ಲಾಂದರೆ ಒಂದು ಪ್ರತಿಯೊಂದು ಒಂದು ಕ್ಯಾರೆಕ್ಟರ್ ಕಾಸ್ಟ್ಯೂಮ್ ಆಗಲಿ, ಒಂದೊಂದು ಪಾತ್ರ ಹೇಗಿರಬೇಕು. ಆಮೇಲೆ ಜನ ಒಂದು ಎಕ್ಸಾಂಪಲ್ ಹೇಳ್ಬೇಕಂದ್ರೆ ಕ್ಲೈಮ್ಯಾಕ್ಸಲ್ಲಿ ಒಂದು ಜಾತ್ರೆ ಇದೆ. ಆಲ್ಮೋಸ್ಟ್ ಎಲ್ಲ ಚೀಟ್ ಮಾಡೋಣ ಅಂತ ಅಂದ್ಕೊಂಡಿದ್ದು, ಚೀಟ್ ಮಾಡ್ದಂಗೆ ನಾವೇ ಸೆಟ್ ಹಾಕಿ ಆ ಜಾತ್ರೆ ಶೂಟ್ ಮಾಡಿದ್ದೀವಿ. ತುಂಬ ಚೆನ್ನಾಗಿ ಬಂದಿದೆ ಸಿನಿಮಾ. ಎಲ್ಲರಿಗೂ thanks. ನನ್ನ ತುಂಬ ಮಾತಾಡೋಕ್ಕೆ ಬರೋಲ್ಲ ನನಗೆ, ಕ್ಯಾಮ್ರೆಯಿಂದ ಕೆಲಸ ಮಾಡೋದು ಮಾತ್ರ ಗೊತ್ತು ನನಗೆ. ದಿವಸ ಅನ್ನೋಕ್ಕಿಂತ ಕಾಲ್ ಶೀಟ್ ಜಾಸ್ತಿ ಆಗಿದೆ, ಡೇ ಕಮ್ಮಿ ಆಗಿದೆ. ಒಂದು ಡೇ ಅಂದರೆ ಒಂದು 20 ದಿನ ಆಗಿರ್ಬೋದು, ಕಾಲ್ ಶೀಟ್ ಜಾಸ್ತಿ ಆಗಿದೆ.
ನೈಟ್ ಅಂದ್ರೆ ನಮ್ದೇನಂದ್ರೆ ಬೆಳಿಗ್ಗೆನೆ ಸ್ಟಾರ್ಟ್ ಮಾಡಿ ರಾತ್ರಿ 8-11 ಗಂಟೆ ತನಕನೂ ಕೆಲವು ಸಲ ಶೂಟ್ ಮಾಡಿದಿರುತ್ತೆ, 10 ಗಂಟೆ ತನಕನೂ ಶೂಟ್ ಮಾಡಿದಿರುತ್ತೆ. ಆ ಥರ ನಮ್ದು.
ಹಾಂ, ನ್ಯಾಚುರಲ್ ಲೈಟ್ಸ್.
ಈ ಅವಾರ್ಡ್ ಬಂತು.
ನನಗಂತೂ ತುಂಬ ಖುಷಿನೇ, ಹೇಳ್ಕೊಳಕ್ಕಾಗದಷ್ಟು ಖುಷಿಯಾಗಿದೆ. ನೆಕ್ಸ್ಟು ಇನ್ನೂ ಈ ಥರಗಳು ಬೇಜಾನ್ ಮಾಡಬೇಕು ಅನ್ನೋ ಆಸೆ ತುಂಬ ಜಾಸ್ತಿ ಆಗಿದೆ.
ಮಹಿಳಾ ನಿರ್ದೇಶಕರು ಬಹಳ ಕಡಿಮೆ, ಆದರೆ ಅವರ ಸಾಧನೆ ತುಂಬ ಜಾಸ್ತಿ ಇದೆ. ಇವಾಗ ಯಶೋಧ ಮೇಡಮ್ ಅವರು ಇರ್ಬೋದು, ಪ್ರೇಮಾ ಕಾರಂತ್ ಅವ್ರ ಬಗ್ಗೆ ಹೇಳಿದ್ರು, ಕವಿತಾ ಲಂಕೇಶ್ ಅವ್ರ ಬಗ್ಗೆ ಹೇಳಿದ್ರು. ಅಂದರೆ ನನಗೆ ಇನ್ನೊಂದು ವಿಶೇಷ ಏನಂತ ಹೇಳಿದ್ರೆ, ನಾನು ಕವಿತಾ ಲಂಕೇಶ್ ಅವ್ರ ದೇವಿಯಲ್ಲಿ ಕೂಡ ಒಂದು ಸಣ್ಣ ಪಾತ್ರ ಮಾಡಿದ್ದೆ. ಸೊ ಎರಡು ರಾಷ್ಟ್ರ ಪ್ರಶಸ್ತಿಗಳು ಬಂದಿರೋ ಸಿನಿಮಾಲ್ಲಿ ನಾನು ಅಭಿನಯಿಸಿದ್ದೀನಿ, ಎರಡು ಮಹಿಳಾ ನಿರ್ದೇಶಕಿಯರು. ಆ್ಯಂಡ್ ಅದೇ ಮಹಿಳಾ ನಿರ್ದೇಶಕರ ಬಗ್ಗೆ ಹೇಳ್ಬೇಕಂತ ಹೇಳಿದ್ರೆ, ತುಂಬ ಕಡಿಮೆ ಜನ ಕನ್ನಡದಲ್ಲಿ ನಿರ್ದೇಶಕರಿದ್ದಾರೆ, ಬಟ್ ಸಾಧನೆ ಜಾಸ್ತಿ. ಹಾಗೆ ರೂಪಾ ರಾವ್ ಅಂತ ಇನ್ನೊಬ್ರು ಇದ್ದಾರೆ, ಅವರು ನ್ಯೂಯಾರ್ಕ್ ಫಿಲ್ಮ್ ಇನ್ಸ್ಟಿಟ್ಯೂಟ್ ಅವ್ರಿಗೂ ಪ್ರಶಸ್ತಿ ಬಂದಿದೆ. ಆದರೆ ನಾವು ಅಂದರೆ ಏನು ಪುರುಷ ನಿರ್ದೇಶಕರು ತುಂಬ ಇದ್ದೀವಿ, ಪ್ರಶಸ್ತಿಗಳು ಅವ್ರ ಜೊತೆ ಕಂಪೇರ್ ಮಾಡಿದಾಗ ಸ್ಟ್ಯಾಟಿಸ್ಟಿಕಲಿ ನಾವು ಆ್ಯಕ್ಚುಲಿ ಕಡಿಮೆ ಅಂತ ಅನ್ಸುತ್ತೆ. ಯಾ, thank you ಎಲ್ರಿಗೂ.
ನ್ಯಾಷನಲ್ ಅವಾರ್ಡ್ ಸಿಕ್ಕಿದ್ದು ತುಂಬಾ ಖುಷಿ ಆಗ್ತಾ ಉಂಟು, ಪ್ರೌಡ್ ಫೀಲ್ ಆಗ್ತಾ ಉಂಟು. ಫಸ್ಟ್ ಆಫ್ ಆಲ್ ನಾನು ನನ್ನ ಪೇರೆಂಟ್ಸ್ಗೆ thanks ಅಂತ ಹೇಳಕ್ಕೆ ಇಷ್ಟಪಡ್ತೀನಿ, because ಅವ್ರ ಎಫರ್ಟಿಂದನೇ ನಾನು ಈ ಫೀಲ್ಡ್ಗೆ ಬರೋಕ್ಕೆ ಆಗಿದ್ದು. ಸೊ ನನಗೆ ಅಲ್ಲಿ ಕನ್ನಡ ತುಂಬಾ ಕಷ್ಟ ಇತ್ತು, ಅಲ್ಲಿದ್ದು ಲ್ಯಾಂಗ್ವೇಜ್ ಪ್ರೊನೌನ್ಸಿಯೇಷನ್ ತುಂಬಾ ಕಷ್ಟ ಇತ್ತು. ಆದರೆ ಯಶೋಧ ಆಂಟಿ ತುಂಬಾ ಎಂಕರೇಜ್ ಮಾಡಿದ್ರು, "You can do it, come on" ಅಂತ. ಸೊ ಹಾಗೆ ಹಿಂಗೆ ಕನ್ನಡ ಎಲ್ಲ ಸ್ವಲ್ಪ ಈಸಿ ಆಯಿತು. ಮತ್ತು ಪ್ರಕಾಶ್ ಅಂಕಲ್ ನನಗೆ ಟೆನ್ಷನ್ ಆಗುವಾಗ, ಲ್ಯಾಂಗ್ವೇಜಲ್ಲಿ ಟೆನ್ಷನ್ ಆಗುವಾಗ ಅವ್ರು ಚಾಕ್ಲೇಟ್ ಎಲ್ಲ ತೊಗೊಂಬಂದು ಕೊಡ್ತಾಯಿದ್ರು. So thank you so much. ಮತ್ತು ನಾಗೇಶ್ ಸರ್ ತುಂಬಾ ನನಗೆ ಕನ್ನಡ ಕಲಿಸಿಕೊಟ್ರು, ಪ್ರೊನೌನ್ಸಿಯೇಷನ್ ಕಲಿಸಿಕೊಟ್ರು. So thank you all. And technical team ತುಂಬಾ ನನಗೆ ಕೋಆಪ್ರೇಟ್ ಮಾಡಿದ್ದಾರೆ ಪೇಷನ್ಸಿಂದ. So thank you.